ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಹಮ್ಮಿಕೊಂಡಿದ್ದೇವೆ. ಈ ದಿನ ಒಂದು ಐಡೆಂಟಿ ಕಾರ್ಡ್ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮವನ್ನು ಹಾಗೂ ಜಿಲ್ಲಾಧ್ಯಕ್ಷರ ಹಾಗೂ ತಾಲೂಕು ಅಧ್ಯಕ್ಷರ ಒಂದು ಸಭೆಯನ್ನು, ಒಂದು ಕಾರ್ಯಕ್ರಮವನ್ನು ಇದನ್ನು ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಸುಮಾರು 12 ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಸನ್ಮಾನ್ಯ ಕೊಂಡೇನವರ ಹಾಗೂ ಸನ್ಮಾನ್ಯ MD Lakshman ಅವರ ಮತ್ತು ಎಲ್ಲ ಮಠಾಧೀಶರ ಆಶೀರ್ವಾದ, ಎಲ್ಲ ಸಮುದಾಯಗಳ ರಾಜ್ಯಾಧ್ಯಕ್ಷರ ಸಹಕಾರದಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 60 ಲಕ್ಷ ನಾವು ಜನಸಂಖ್ಯೆ ಇದ್ದೇವೆ ನೇಕಾರ ಸಮುದಾಯದವರು. 31 ಜಿಲ್ಲೆಗಳಲ್ಲೂ ವಾಸವಾಗಿದ್ದಾರೆ. 31 ಜಿಲ್ಲೆಯಲ್ಲೂ ಸಂಘಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲೂ ಸಂಘಟನೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯಗಳು ಘೋಷಣೆ ಆದಾಗ ಸಮರ್ಪಕವಾಗಿ ನೇಕಾರರಿಗೆ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ತಾಲೂಕು ಮಟ್ಟದಲ್ಲಿ ಸಂಘಟನೆ ಅವಶ್ಯಕತೆ ಇದೆ. ನಾವು ಈಗಾಗಲೇ ಇಡೀ ರಾಜ್ಯದಲ್ಲಿ 100 ತಾಲೂಕುಗಳನ್ನು ನಾವು ಫೈಂಡ್ ಔಟ್ ಮಾಡಿದ್ದೇವೆ ನೇಕಾರ ಇರುವ ಜಾಗದಲ್ಲಿ. ಆ 100 ತಾಲೂಕುಗಳಲ್ಲೂ ನಾವು ಸಂಘಟನೆ ಮುಂದಿನ ಮಾಡಿ ಜವಳಿ ಇಲಾಖೆಯಲ್ಲಿರ್ಬೋದು, ಕೋಆಪರೇಟಿವ್ ಸೊಸೈಟಿನಲ್ಲಿರ್ಬೋದು, ಹಾಗೆ ಸರ್ಕಾರದಿಂದ ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿರ್ಬೋದು, ಯಾವುದೇ ಅನುದಾನಗಳು ಸಮರ್ಪಕವಾಗಿ ನಾವು ಸರ್ಕಾರದಿಂದ ಕೊಡಿಸೋ ನಿಟ್ಟಿನಲ್ಲಿ ನೇಕಾರ ಸಮುದಾಯಗಳ ಒಕ್ಕೂಟ ಕೆಲಸ ಮಾಡೋದಿದೆ. ಸಮುದಾಯಗಳ ಬಂಧುಗಳ ಒಂದು ಧ್ವನಿಯಾಗಿ ಸರ್ಕಾರದಿಂದ ಯಾವುದೇ ಅನುದಾನಗಳು ಕೊಡಿಸ್ಬೇಕಂತೇಳಿ ಒಂದು ಬಂಧುಗಳ ಒಂದು ಆಸೆ ಇಷ್ಟರಲ್ಲೇ ಈಡೇರ್ತದೆ. ಥರ ನಾವು ನೇಕಾರರಿಗೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ನೇಕಾರ ಸಮುದಾಯಗಳ ರಾಜ್ಯದಂತ ಒಂದು ಸಂಚರಿಸಿ ಒಂದು ಸಂಘಟನೆಯನ್ನು ಮಾಡಿ ಒಂದು ರಾಜಕೀಯದಲ್ಲೂ ನಮ್ಮ ನೇಕಾರ ಸಮುದಾಯದವರು ವಿರಳವಾಗಿದ್ದಾರೆ. ರಾಜಕೀಯದಲ್ಲಿ ಬೆಳೆಯಲಿ, ಸಮುದಾಯ ಇನ್ನು ಮುಂದಿನ ಒಂದು ಯುವ ಪೀಳಿಗೆ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತೇಳಿ ಸಂದರ್ಭದಲ್ಲಿ.
ಇದು ರಾಜ್ಯ ಸದಸ್ಯತ್ವ ಅಂದ್ರೆ ಸ್ಟೇಟ್ ಮೆಂಬರ್. ಈ ಗುರುತಿನ ಚೀಟಿನ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಈ ಗುರುತಿನ ಚೀಟಿಯನ್ನ ಅಲ್ಲಿ ಜವಳಿ ಇಲಾಖೆಗೆ ಹೋದ್ರೆ ನೀವು ಯಾರಪ್ಪ ಅಂತ ಕೇಳ್ತಾರೆ. ಈ ಗುರುತಿನ ಚೀಟಿ ಮಹತ್ವವಾಗಿ ಅದು ಅವ್ರಿಗೆ ಅನುಕೂಲ ಆಗ್ತಾ ಇದೆ. ನಾವು ಈಗಾಗಲೇ ಒಂದು ಪ್ರಸ್ತಾಪ ಮಾಡಿದ್ದೇವೆ. ಸರ್ಕಾರಿ ಇಲಾಖೆಗಳಿಗೆ ಎಲ್ಲೆಲ್ಲಿ ನೇಕಾರರಿಗೆ ಅನುಕೂಲ ಇದೆ, ಜವಳಿ ಇಲಾಖೆ ಇರ್ಬೋದು, ಟೆಕ್ಸ್ಟೈಲ್ ಕೋಆಪರೇಟಿವ್ ಸೊಸೈಟೀಸ್ ಇರ್ಬೋದು, ಅವ್ರಿಗೆ ನಾವು ಲೆಟ್ರನ್ನ ಬರಿತಾ ಇದ್ದೇವೆ. ಈ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಗುರುತಿನ ಚೀಟಿ ತಗೊಂಡ್ಬಂದ್ರೆ ಅವ್ರಿಗೆ ಮಾಹಿತಿಯನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಇರೋ ಹಾಗೆ ಇಡೀ ರಾಜ್ಯದಲ್ಲಿ ನೇಕಾರ ಸಮುದಾಯವು 60 ಲಕ್ಷ ಜನಸಂಖ್ಯೆ ಇದೆ. ನಾನು ಬೇರೆಯವ್ರದ್ದು ಮಾತಾಡಕ್ ಹೋಗಲ್ಲ. ನಮಗಿಂತ ಜನಸಂಖ್ಯೆ ಕಡಿಮೆ ಇರೋರು ರಾಜಕೀಯದಲ್ಲಿ ತುಂಬಾ ಮುಂದೆ ಹೋಗಿದ್ದಾರೆ. ಆದರೆ ನಮ್ಮ ದುರದೃಷ್ಟ ನೇಕಾರ ಸಮುದಾಯ ಇನ್ನ ಅವ್ರಿಗಿಂತ ಹಿಂದೆ ಇದೆ. ನನಗೆ ವಿಶ್ವಾಸ ಇದೆ, ಮುಂದಿನ ದಿನಗಳಲ್ಲಿ ನೇಕಾರ ಸಮುದಾಯವನ್ನು ರಾಜಕೀಯದಲ್ಲಿ ಮುಂದೆ ಬರ್ತದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ನಾವು ಇದಕ್ಕೆ ಹೇಳ್ತಾ ಇದೀವಿ, ಮೊನ್ನೆ ತಾನೇ ಹಿಂದುಳಿದ ವರ್ಗದ ಒಂದು ಕಮಿಟಿಯವರು ನಮಗೆ ಫೋನ್ ಮೂಲಕ ತಿಳಿಸಿದ್ದಾರೆ. ಅಲ್ಲೂ ನಾವು ಅವ್ರಿಗೂ ಸಹಕಾರ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಕಾಂತರಾಜು ಆಯೋಗದ ವರದಿ ಬಿಡುಗಡೆ ಆಗಲೇಬೇಕು ಅಂತೇಳಿ ನಾನು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾನು ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ.
4 ಕೋಟಿ ರೂಪಾಯಿ ಖರ್ಚು ಮಾಡಿ ಒಬ್ಬ ನೇಕಾರ ಸಮುದಾಯ ಒಂದು ರೇಣುಕಾ.
50 ತಾಲೂಕು ಮಾಡೋಣ, ಆಮೇಲೆ ಸೆಕೆಂಡ್ ಕನ್ಸೈನ್ಮೆಂಟ್ ಇನ್ನೊಂದು 50 ತಾಲೂಕು ಮಾಡುವಂತ ಕೆಲಸ. ಅದ್ರ ಜೊತೆಗೆ ಮಹಿಳಾ ವಿಭಾಗದವರು ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಮಹಿಳೆಯರು ಆಗಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಒಂದು ದೊಡ್ಡ ಬೃಹತ್ವಾಗಿ ಬೆಳೀತದೆ. ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಒಂದು 100 ಕಿಲೋಮೀಟರ್ ರೇಡಿಯಸ್ ಇರೋದು ಒಂದು ಸಂಘಟನೆ ಮಾಡಿ ಒಂದು ಬೃಹತ್ ಕಾರ್ಯಕ್ರಮ ಪ್ಯಾಲೇಸ್ ರೋಡ್ ಅಲ್ಲಿ ಮಾಡ್ಬೇಕಂತ ಪ್ಲಾನ್ ಇದೆ.